ಹೋಮಿಯೋಪತಿಲಿ ಯಾವ ರೀತಿ ಟ್ರೀಟ್ಮೆಂಟನ್ನು ಕೊಡ್ಬೋದು ಅಂದರೆ, ಯೂಶ್ವಲಿ ತುಂಬ ಥರದ ಟ್ರೀಟ್ಮೆಂಟ್ ಮಾಡಿಬಿಟ್ಟಿರ್ತಾರೆ.
Yes
ನಮ್ಗೊಂದ್ಸಲಿ ಡಯಾಬಿಟೀಸಿಂದ ಮುಕ್ತಿ ಸಿಕ್ಕರೆ ಸಾಕಪ್ಪ ಅನ್ನುವಂಥ ಮನೋಭಾವ ಇರುತ್ತೆ.
yes
ಅಂದ್ರೆ ಒಂದು ಕ್ಯೂರಬಲ್ ಸ್ಟೇಟಸ್ನ ಕೊಡ್ಬೋದಾ ನೀವು?
See, through homeopathic medication definitely ನಾವು ಶುಗರ್ ಲೆವೆಲ್ಸ್ನ ಕಂಟ್ರೋಲಿಗೆ ತರ್ಬೋದು.
ಹ್ಞೂ ಹ್ಞೂ
ಬಟ್ ಅದಕ್ಕೆ ಒಂದು ಕಾನ್ಸ್ಟಿಟ್ಯೂಷ್ನಲ್ ಥೆರಪಿ ಅಂತ ತಗೋಬೇಕು. ಅಂದರೆ ನಿಮ್ಗೆ ಹಿಸ್ಟ್ರಿ ಹೇಗಿದೆ, ನಿಮ್ದು ಯಾವ ಸ್ಟೇಜಲ್ಲಿದೆ, ಯಾವ ಟೈಪ್ ಇದೆ, ಟೈಪ್ ಒನ್ ಇದೆಯಾ, ಟೈಪ್ ಟು ಇದೆಯಾ. ಟೈಪ್ ಒನ್ನಲ್ಲಿ ಏನಾಗುತ್ತೆ, ಡಯಾಬಿಟಿಸಲ್ಲಿ ಆ ಪ್ಯಾಂಕ್ರಿಯಾಸ್ ಇನ್ಸುಲಿನ್ ಸೆಕ್ರೇಟ್ ಮಾಡೋದೇ ಇಲ್ಲ.
ಹ್ಞೂ
There is no production of insulin. So ಇದರಿಂದ ಶುಗರ್ ಲೆವೆಲ್ಸ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಟೈಪ್ ಟೂ ಅಂತ ನಾವು ಹೇಳಿದಾಗ ಟೈಪ್ ಟೂನ ಇನ್ಸುಲಿನ್ ರೆಸಿಸ್ಟೆಂಟ್ ಡಯಾಬಿಟಿಸ್ ಅಂತ ಹೇಳ್ತೀವಿ. ಇನ್ಸುಲಿನ್ ಸೆಕ್ರೇಟ್ ಆಗ್ತಾ ಇರುತ್ತೆ, ಬಟ್ ಎಷ್ಟು ಬೇಕೋ ಅಷ್ಟು ಅಮೌಂಟಲ್ಲಿ ಸೆಕ್ರೇಟ್ ಆಗಲ್ಲ, ಅದಕ್ಕಿಂತ ಕಡಿಮೆ ಸೆಕ್ರೇಟ್ ಆಗುತ್ತೆ. ಈ ಪ್ಯಾಂಕ್ರಿಯಾಸಲ್ಲಿ ನಾವು ಇನ್ಸುಲಿನ್ ಸೆಕ್ರೇಟ್ ಮಾಡೋ ಸೆಲ್ಸ್ನ ಬೀಟಾ ಸೆಲ್ಸ್ ಅಂತ ಕರಿತೀವಿ. ಸೊ ಈ ಸೆಲ್ಸ್ ಕರೆಕ್ಟಾಗಿ ಆ ಇನ್ಸುಲಿನ್ನ ತಗೊಳ್ಳೋದಿಲ್ಲ, ಮೆಟಬಾಲಿಸಮ್ ಕರೆಕ್ಟಾಗಿ ಆಗಲ್ಲ.
ಹ್ಞೂ
ಸೊ ಅದರಿಂದ ಇನ್ಸುಲಿನ್ ರೆಸಿಸ್ಟೆಂಟ್ ಡಯಾಬಿಟಿಸ್ ಅಂತ ಹೇಳ್ತೀವಿ, because the cells become resistant to the insulin. So ನಿಮಗೆ ಇನ್ಸುಲಿನ್ ಡಿಪೆಂಡೆಂಟ್ ಇದೆಯಾ, ಇನ್ಸುಲಿನ್ ರೆಸಿಸ್ಟೆಂಟ್ ಇದೆಯಾ, ಎಷ್ಟು ವರ್ಷದಿಂದ, because ಇದು ಒಂದು ತಿಂಗಳಲ್ಲಿ ಗೊತ್ತಾಗಲ್ಲ.
ಹ್ಞೂ ಕರೆಕ್ಟ್. ಹ್ಞೂ
ಸೊ ಎಷ್ಟು ತಿಂಗಳಿಂದ ನೀವು ಮೆಡಿಕೇಷನ್ ತೊಗೋತಾ ಇದ್ದೀರಾ, ಗ್ಲೈಕೋಮೆಟ್ ತೊಗೋತಾರೆ ಜನ, ಎಷ್ಟು ಎಮ್ ಜಿ ತೊಗೋತಾ ಇದ್ದೀರಾ, ಎಷ್ಟು ವರ್ಷದಿಂದ ತೊಗೋತಾ ಇದ್ದೀರಾ.
ಹೌದು.
The and one more thing is, ನಾವು ಹೋಮಿಯೋಪತಿಕ್ ಮೆಡಿಕೇಷನ್ಸ್ ಶುರು ಮಾಡಿದ್ರು ಕೂಡ allopathic medications should be continued with homeopathic medications. ನೀವೇನಾದರೂ ಅಂದರೆ there is a method called taper down method.
ಟಿಲ್ ಟಿಲ್ ಅಂದರೆ ಒಂದು hardly. ಹಾಂ,
ನಿಮಗೆ ಒಂದು ಒಂದು ಪರ್ಟಿಕ್ಯುಲರ್ ಎಮ್ ಜಿ ತೊಗೋತಾ ಇದ್ದೀರಾ, ಗ್ಲೈಕೋಮೆಟ್ಟು ಒಂದು ನಾಲ್ಕು ವರ್ಷದಿಂದ ತೊಗೋತಾ ಇದ್ದೀರಾ ಅಂತ ಅಂದ್ಕೊಳ್ಳಿ, ನಿಮ್ಮ ಬಾಡಿ ಅದಕ್ಕೆ ಹ್ಯಾಬಿಚುಯೇಟ್ ಆಗಿರುತ್ತೆ. ಸೊ ಸಡನ್ಲಿ ನೀವು ನಿಲ್ಲಿಸ್ಬಿಟ್ರೆ, even if the sugar levels are coming to normal without doctors, ನೀವು ಇದ್ದಕ್ಕಿದ್ದಾಗ ನಿಲ್ಲಿಸ್ಬಿಟ್ರೆ you get the withdrawal symptoms.
ಹೌದೌದು. ಹೋಮಿಯೋ
ಅಂದರೆ ವೀಕ್ನೆಸ್ ಜಾಸ್ತಿ ಆಗೋದು, ಕೈಕಾಲು ನಡ್ಕ ಬರೋದು, ತಲೆ ತಿರ್ಗೋದು, ಈ ಥರ.
ಹ್ಞೂ
So for any medications to be stopped, ಒಂದು ಟೇಪರ್ ಡೌನ್ ಮೆಥಡ್ ಇರುತ್ತೆ. ಈಗ ಡೈಲಿ ತೊಗೋತಾ ಇದ್ದಾರೆ, ಅದನ್ನು ವೀಕ್ಲಿ ಒನ್ಸ್ ಮಿಸ್ ಮಾಡಿ ನೋಡ್ತೀವಿ how are the how is the patient.
ಹ್ಞೂ ಹ್ಞೂ
ಆಮೇಲೆ ಇನ್ನೂ ಕಂಟ್ರೋಲಲ್ಲಿ ಇದೆ ಅಂದರೆ ವೀಕ್ಲಿ ಟೂ ಟೈಮ್ಸ್ ಮಿಸ್ ಮಾಡ್ತೀವಿ, ತ್ರೀ ಟೈಮ್ಸ್ ಮಿಸ್ ಮಾಡ್ತೀವಿ, ಎಮ್ ಜಿನ ರೆಡ್ಯೂಸ್ ಮಾಡ್ಕೊತಾ ಬರ್ತೀವಿ, ಎಷ್ಟು ಎಮ್ ಜಿ ತೊಗೋತಾ ಇದ್ದಾರೆ. ಅದಕ್ಕೆ ಟೇಪರ್ ಡೌನ್ ಮೆಥಡ್ ಅಂತ ಹೇಳ್ತೀವಿ. Every time diabetes or thyroid or any hormone medication should not be stopped immediately, because ಅದು ವಿತ್ಡ್ರಾವಲ್ ಸಿಮ್ಟಮ್ ಬಂದರೆ ಅದು ಇನ್ನೂ ಪ್ರಾಬ್ಲಮ್ ಆಗುತ್ತೆ, ಜಾಸ್ತಿ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ಟೇಪರ್ ಡೌನ್ ಮೆಥಡಲ್ಲಿ by monitoring your sugar levels ಅದು ಹೇಗಿದೆ ಅಂತ ಗೊತ್ತಾಗಿ ಆಮೇಲೆ ನಾವು ಇದು ಸ್ಟಾಪ್ ಮಾಡ್ತೀವಿ. So for that you need a correct medical supervision.
Right.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.